ಶರಿಯಾ ಥರ ಇರಬೇಕು ಅಂತ ಹೇಳಿದ್ದಾರೆ. ಅಂದರೆ ಎಷ್ಟು ಅಂದರೆ ಕಾಂಗ್ರೆಸ್ ಪದೇ ಪದೇ ಓಟ್ಗೋಸ್ಕರ ಆ ಅನುಕೂಲ ಸಿಂಧು ನೆಹರು ಕಾಲದಿಂದನೂ ಕೂಡ ಪ್ರಾರಂಭ ಮಾಡ್ಕೊಂಡು ಬಂದಿದ್ದಾರೆ. ನೆಹರು ಕಾಲದಲ್ಲೇ ಈ ದೇಶವನ್ನು ಇಬ್ಬಾಗ ಮಾಡಿದ್ದು. ಆಗಲೇ ಅವ್ರಿಗೆ ಧರ್ಮಾಧಾರಿತವಾದಂಥ ಒಂದು ದೇಶವನ್ನು ಕೊಟ್ಟಂಥದ್ದು ನೆಹರು ಕಾಲದಲ್ಲೇ. ಪಾಕಿಸ್ತಾನ ಕೊಟ್ಟರು, ಅದು ಸಾಲ್ತು ಅಂತ ಹೇಳಿದ್ರು, ಬಾಂಗ್ಲಾದೇಶ ಆಯಿತು. ಇದೊಂಥರ ತುಷ್ಟೀಕರಣ ರಾಜಕಾರಣ. ಇದರಿಂದ ಏನಾಗಿದೆ, ವಕ್ಫ್ ಬೋರ್ಡ್ ಅನ್ನೋ ಭೂತ ಇವತ್ತು ಅವ್ರ ಹೆಜ್ಜೆ ಇಟ್ಟಿದ್ದ ಕಡೆ ಎಲ್ಲ ನಮ್ಮದು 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 ಅಂತ ಮಾಡಿದ್ದಾರೆ. ಅದರಲ್ಲೂ ಮಂತ್ರಿ ಆದಮೇಲೆ ಈ ಯಾರು ಜಮೀರ್ ಮಂತ್ರಿ ಆದಮೇಲೆ ಎಲ್ಲ ಜಿಲ್ಲೆಯಲ್ಲಿ ಹೋಗಿ 15 ದಿನದೊಳಗಡೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹೇಳಿದ್ದಾರೆ, ಮಾಡಲಿಲ್ಲ ಅಂದ್ರೆ ಹುಷಾರ್ ಅಂತೇಳಿ ಯಾವ್ದ್ಯಾವುದು ವಕ್ಫ್ ಬೋರ್ಡ್ ಅಂತ ಅವರ ಗೆಜೆಟಲ್ಲಿ, ನಮ್ದಲ್ಲ ಸರ್ಕಾರ ಗೆಜೆಟಲ್ಲಿ, ಅವ್ರ ಗೆಜೆಟಲ್ಲಿ ಏನು ಮಾಡ್ಕೊಂಡಿದ್ದೆ ಅದನ್ನೆಲ್ಲ ಪಾಣಿಯಲ್ಲಿ ಚೇಂಜ್ ಮಾಡಿ ಅಂತ ಆದೇಶ ಮಾಡಿದಂಥವರು ಈ ಜಮೀರ್ ಅಹಮದ್.
ಜಮೀರ್. ಜಮೀರ್.
ಅದರಿಂದ ಇವತ್ತು ಇಡೀ ರಾಜ್ಯದಲ್ಲಿ ರೈತರ ಆತಂಕಕ್ಕೆ ಒಳಗಾಗಿದ್ದಾರೆ. ಒಂದು ರೀತಿ ಮಠ ಮಂದಿರಗಳು ಕೂಡ ಇವತ್ತು ನಾವು ಹೋಗಿದ್ದೆ, ಬಸವಣ್ಣ ದೇವಸ್ಥಾನ ಇದೆ, ಬಸವಣ್ಣನ ಒಂದು ಮಠ ಇಲ್ಲಿ ಈ ಸರ್ವೆ ನಂಬರಲ್ಲಿ ಮೈಸೂರಲ್ಲಿ 153.
153. ಮುನೇಶ್ವರ ಭಾವ.
ಹಾಂ, ಅಲ್ಲಿ ಸ್ವಾಮೀಜಿನೂ ಇದ್ದಾರೆ, ತಾಯಿ ಮಾತೆ ಮಹಾದೇವಿ ಅಂತ ಅವರಿದ್ದಾರೆ. ಅವರು ಅಲ್ಲಿ 20 ವರ್ಷದಿಂದನೂ ಇದ್ದಾರೆ. ಸರ್ಕಾರದಿಂದ, ನಮ್ಮ ಸರ್ಕಾರ ಇದ್ದಾಗ ಅವ್ರಿಗೆ 60 ಲಕ್ಷ ರೂಪಾಯಿ ಗ್ರ್ಯಾಂಟ್ ಕೊಟ್ಟಿದ್ರಿ. ಏನಕ್ಕೆ? ಅಲ್ಲಿರುವಂಥ ಹಿಂದುಳಿದ ಜನಾಂಗದ ಅಭಿವೃದ್ಧಿ ಮಾಡಲಿ, ಅವರಿಗೆ ಶಿಕ್ಷಣ ಕೊಡಲಿ, ಅನ್ನದಾಸೋಹ ಮಾಡಲಿ ಅಂತ ಕೊಟ್ಟಿದ್ರಿ. ಆ ಬಸವಣ್ಣನ ಮಠನೂ ಕೂಡ, ಬಸವಣ್ಣನ ಮಠ ಇವತ್ತು ಈದ್ಗಾ
ಒಕ್ಕಾಸ್ತಿ.
ಒಕ್ಕಾಸ್ತಿ. ಅದಕ್ಕೆ ಯಾವಾಗ ಮಸೀದಿ ಮಾಡ್ತಾರೋ ಗೊತ್ತಿಲ್ಲ. ಹಿಂದೆ ರಾಮ ಮಂದಿರಕ್ಕೆ ಮಸೀದಿ ಮಾಡಿಬಿಟ್ರಲ್ಲ, ರಾಮ ಮಂದಿರ ಇದನ್ನ ಒಡೆದಾಕಿ ಮಸೀದಿ ಮಾಡಿದ್ರಲ್ಲ, ಹಂಗೆ ಯಾವತ್ತೂ ಆ ಬಸವಣ್ಣನ ದೇವಸ್ಥಾನದ ಮೇಲೆ ಗುಮ್ಮಟ ಕಕ್ತಾರೋ ಗೊತ್ತಿಲ್ಲ. ಈ ಪರಿಸ್ಥಿತಿ ಆದರೆ ರಾಜ್ಯದಲ್ಲಿ ನನಗನ್ಸ್ತೈತೆ ಕಾನೂನು ಸುವ್ಯವಸ್ಥೆ ಕುಸಿದು ಹೋಗ್ತೈತೆ. ಈಗಾಗಲೇ ಕುಸ್ತಿದೆ. ನೀವು ಇದೇ ರೀತಿ ಕಾಂಗ್ರೆಸ್ ಅವರು ಅಲ್ಪಸಂಖ್ಯಾತರನ್ನು ಓಲೈಕೆ ಮಾಡಿ ಬಹುಸಂಖ್ಯಾತರಿಗೆ ಒಂದು ಕಡೆಗಣಿಸುವಂಥ ಪ್ರವೃತ್ತಿ ಏನು ಸಿದ್ದರಾಮಯ್ಯನವ್ರು ಮಾಡ್ತಾ ಇದ್ದಾರೆ, ಇದರಿಂದ ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಕೆಡ್ತೈತೆ. ಕೆಟ್ಟರೆ ಅದಕ್ಕೆ ನೇರ ಕಾರಣ ನೀವೇ ಕಾಂಗ್ರೆಸ್ ಅವರೇ. ಅಂದರೆ ಯಾವ ರೀತಿ ಈ ಒಂದು ವಕ್ಫ್ ಬೋರ್ಡ್ ಅನ್ನೋ ಒಂದು ಕ್ಯಾನ್ಸರ್ ಇಡೀ ರಾಜ್ಯವನ್ನು ನುಂಗುತ್ತಾ ಇದೆ, ಅದಕ್ಕೆ ಬೆಂಬಲವಾಗಿ ನಿಂತಿರುವಂಥ ಕಾಂಗ್ರೆಸ್ ಇಂಥ ಹೀನ ಕಾರ್ಯದಿಂದ ಇವತ್ತು ರಾಜ್ಯದಲ್ಲಿ ಒಂದು ರೀತಿ ಭಯದ ವಾತಾವರಣ ಬಂದಿದೆ. ಅದಕ್ಕೋಸ್ಕರ ಯಾರ್ಯಾರು ಈ ವಕ್ಫ್ ಬೋರ್ಡಿಂದ ನೋವನ್ನು ಅನುಭವಿಸಿದ್ದೀರ ಅವ್ರ ಪರವಾಗಿ BJP ನಾವೆಲ್ಲ ನಿಂತ್ಕೊಂತೀರಿ. ಯಾವುದೇ ಕಾರಣಕ್ಕೂ ರೈತರ ಜಮೀನು, ಮಠ ಮಂದಿರಗಳ ಜಮೀನು, ದೇವಸ್ಥಾನಗಳು, ಬಸವಣ್ಣನ ದೇವಸ್ಥಾನ ಇರ್ಬೋದು, ಶ್ರೀರಾಮನ ದೇವಸ್ಥಾನ ಇರ್ಬೋದು, ಯಾವುದೇ ದೇವಸ್ಥಾನಕ್ಕೆ ಏನಾದರೂ ಒಂಚೂರು ಹೆಚ್ಚು ಕಮ್ಮಿ ಆದರೆ ಎಚ್ಚರಿಕೆಯನ್ನು ಕಾಂಗ್ರೆಸ್ ಅವರು ಕೊಡ್ತಾ ಇದ್ದೀರಿ, ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀರಿ.